ಕಾಟೇರ ಒನ್ ಒನ್ ಶೇಡಲ್ಲಿ ಹೇಳ್ತಿದ್ದಾರೆ, ಇಲ್ಲಿ ಪ್ರತಿಯೊಬ್ಬರು ಬಂದು ನಂಗೆ ರಿವ್ಯೂ ಹೇಳಿದ್ರು. ಒಂದು ಫೈಟಲ್ಲಿ ಎರಡು ಕೈ ಇರುತ್ತೆ, ಇನ್ನೊಂದು ಫೈಟಲ್ಲಿ ಒಂದು ಕೈ ಇರುತ್ತೆ, ಏನೇನೋ ಹೇಳ್ತಿದ್ರು. ನಾನು ಸಿನಿಮಾ ಕೂತ್ಕೊಂಡು ನೋಡಿದಾಗ ನೀಟಾಗಿ ಗೊತ್ತಾಗುತ್ತೆ ಏನೇನು ನಡೆದಿದೆ ಅಂತ. ಮಾಡಿದ್ದಾರೆ, ಒಳ್ಳೆ ಸಿನಿಮಾನೇ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಪೋಸ್ಟರ್ಸ್ ಆಗಿರ್ಬೋದು, ಲುಕ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ತುಂಬ ವಿಭಿನ್ನವಾಗಿದೆ. ತುಂಬ ವೆಯ್ಟ್ ಮಾಡ್ತಾ ಇದೀನಿ. ಫ್ಯಾನ್ಸ್ ಮಧ್ಯದಲ್ಲಿ ನಾನು ಕೂತ್ಕೊಂಡು ನೋಡೋಕ್ಕೆ ಸಿನಿಮಾ ತುಂಬ ವೆಯ್ಟ್ ಮಾಡ್ತಾ ಇದೀನಿ.
ದರ್ಶನ್ ಸರ್ದು ತರುಣ್ ಸರ್ದು ಹ್ಯಾಟ್ರಿಕ್ ಬರ್ತಾ ಇದೆ ಕಾಂಬಿನೇಷನ್.
ಸರ್, ಈಗ ಎಪ್ಪತ್ತರ ದಶಕದ ರಿಯಲ್ ಸ್ಟೋರಿ ಈ ಕತೆ ಒ- ಒಳಗೊಂಡಿರೋದು.
ಹಾಂ,
ಈ ಕತೆ ಬಗ್ಗೆ ಹೇಳೋದ ನಿಮ್ಗೆ ಎಷ್ಟು ಗೊತ್ತು ಈ ಕತೆ ಬಗ್ಗೆ?
ಅಂದರೆ ನಾನು ಇನ್ನೂ ಸಿನಿಮಾ ನೋಡಿಲ್ವಲ್ಲ, ಅದಕ್ಕೋಸ್ಕರ ಕತೆ ಬಗ್ಗೆ ಹೇಳೋಕ್ಕಾಗಲ್ಲ. ನಾನು ಸಿನಿಮಾ ನೋಡೋರು ಕತೆ ಬಗ್ಗೆ ಹೇಳಲ್ಲ, ಯಾಕಂದರೆ ಸಿನಿಮಾ ಜನ ಬಂದು ನೋಡಲಿ. ಬಾಸ್ ಏನೇ ಮಾಡಿದ್ರು ವಿಭಿನ್ನವಾಗೇ ಮಾಡಿರ್ತಾರೆ. ನಮ್ಮ ಕನ್ನಡ ಜನತೆಗೆ ಏನು ಬೇಕು, ಕಂಟೆಂಟ್ ಏನು ರೀಚ್ ಆಗುತ್ತೆ. ಇವಾಗ ರೈತರ ಪರ ಅದು ಅದ್ರ ಪರನೇ ಒಂದು ಸಿನಿಮಾ ಹೋಗಿದೆ ಅಂತ ಗೊತ್ತಾಯಿತು. ಆ ಕಂಟೆಂಟೇ ಹೋಗಿರುತ್ತೆ ಸಿನಿಮಾದಲ್ಲಿ, ಇಷ್ಟಪಡ್ತಾರೆ ಜನ,
ದರ್ಶನ್ ಸರ್ದು ತರುಣ್ ಸರ್ದು ಮೂರನೇ ಕಾಂಬಿನೇಷನ್ ಹ್ಯಾಟ್ರಿಕ್ ಹೊಡಿತಾರೆ ಅಂತ ಅನ್ಸುತ್ತಾ ನಿಮ್ಗೆ ಅಂತ?
ಡೌಟೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಸುಮಾರು ಹೀರೋ ಅಲ್ಲ, ಸೂಪರ್ ಹೀರೋ D boss. ಬೇಡವೇ ಬೇಡ ಮಾತಾಡೋದು, ಬೇರೆ ಮಾತೇ ಬೇಕಾಗಿಲ್ಲ. ಆ ಟ್ರೆಕ್ ಹೊಡಿತಾರ, ಆ ಟ್ರೆಕ್ ಹೊಡಿತಾರ, ಮತ್ತೊಂದು ಹೊಡಿತಾರ, ಬೇಡ. ಎಲ್ಲರೂ ಹೇಳ್ತಾ ಇರ್ತಾರೆ ನಾನು ಆ ಭಾಷೆಗೆ ಮಾಡಬೇಕು, ಈ ಭಾಷೆಗೆ ಮಾಡಬೇಕು, ಪ್ಯಾನ್ ಇಂಡಿಯಾ ಮಾಡಬೇಕು, ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಹಂಗೆ ಮಾಡಬೇಕು, ಮತ್ತೊಂದು ಮಾಡಬೇಕು, ಅಲ್ಲಿ ಇಲ್ಲಿ ಅಂತ ಹೇಳ್ತಾ ಇರ್ತಾರೆ. ಕರ್ನಾಟಕದಲ್ಲೇ ಸಾಕು ಸರ್, ಇಷ್ಟೆಲ್ಲ ಕ್ರೌಡು, ಇಷ್ಟು ಈ ಒಂದು ಕ್ರೇಜು, ಈ ಒಂದು ಅಭಿಮಾನ. ಯಾರು ಸ್ವಂತ ದುಡ್ಡು ಮಾಡಿ ತಪ್ಪದೆ ತಡ್ಸಲ್ಲ, ಹಾಲಿನ ಅಭಿಷೇಕ ಮಾಡಲ್ಲ, ಹಾರ ಹಾಕಲ್ಲ, ಕಟೌಟ್ ಹಾಕಲ್ಲ, ಅದೆಲ್ಲ ಬಾಸಿಗೆ ಮಾಡ್ತೀರ ಅಂತ ಹೇಳಿದ್ರೆ ಹುಟ್ದಾಗಿಂದಾನೆ ಡಿ ಬಾಸು, ಅದು ಇವತ್ತಿಗೂ ಡಿ ಬಾಸ್ ಆಗಿರುತ್ತೆ, ಮುಂದಕ್ಕೂ ಡಿ ಬಾಸ್ ಆಗಿರುತ್ತೆ. ಒಳ್ಳೇದಾಗಲಿ.
ಸಿನಿಮಾ ನೋಡಿದಾರೆಲ್ಲ ಅಪ್ಪಟ ಕನ್ನಡ ಸಿನಿಮಾ ಅಂತ
ಓಕೆ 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 ಓಕೆ, ಇರಪ್ಪ, ಇರ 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 ಇರಪ್ಪ ಇರಪ್ಪ, ಆಯ್ತು.
ಸಿನಿಮಾ ನೋಡಿದಾರೆಲ್ಲ ಅಪ್ಪಟ ಕನ್ನಡ ಸಿನಿಮಾ ಅಂತ ಇದ್ದಾರೆ, ನೋಡ್ಕೊಂಡು ಬಂದವರೆಲ್ಲ. ಹೇಗನ್ಸುತ್ತೆ ಈ ಖುಷಿ ನೋಡಿ?
ಅದನ್ನೇ ನಾನು ಹೇಳ್ತಾ ಇರೋದು. ಬಾಸ್ ಯಾವ್ದಾದ್ರು ಮಾಡ್ತೀರ ಅಂದರೆ, ಬಾಸ್ ಯಾವ್ದಾದ್ರು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಕನ್ನಡದವ್ರಿಗೆ ಯಾವ ಇಷ್ಟಪಡ್ತಿದ್ದಾರೆ, ಏನು ಕಂಟೆಂಟ್ ಇಷ್ಟಪಡ್ತಿದ್ದಾರೆ ಅದನ್ನು ಮಾತ್ರ ಮಾಡೋದು. ಸುಮ್ಮನೆ ರಾಯಲ್ ಆಗಿ ಎಂಟ್ರಿ ಕೊಟ್ಟು ದಾಮ್ ಧೂಮ್ ಅಂತ ಎಗ್ರಿಸ್ಬಿಟ್ಟು ಜಾಗ್ವಾರ್ ಕಲಲ್ಲಿ ಎಂಟ್ರಿ ಕೊಡೋದು, ಮತ್ತೊಂದು ಮಾಡೋದು, ಅವೆಲ್ಲ ಯಾವುದು ಮಾಡಲ್ಲ.
ಏ ಇರ್ರಿ ಸ್ವಲ್ಪ.
ಕನ್ನಡ ಮಣ್ಣಿಗೆ ಕನ್ನಡ ಮಣ್ಣಿಗೆ ಏನು ಇಷ್ಟ ಆಗ್ತಿದೆ ಇವತ್ತಿನ ಕಾಲದಲ್ಲಿ ಅದನ್ನೇ ಮಾಡ್ತಾ ಇದ್ದಾರೆ. ಕೆಲವ್ರು ಹೇಳ್ಬೋದು ಇದು ಹಳೆ ಟ್ರೆಂಡು, ಮತ್ತೊಂದು ಅದೊಂದು. ಬಾಸ್ ಮಾಡಿದ್ರೆ ಎಲ್ಲ ಸ್ಪೆಷಲ್ ಆಗೇ ಇರುತ್ತೆ, ಬೇರೆ ಥರನೇ ಇರುತ್ತೆ ಅದು.
ಐವತ್ತೈದು ಸಿನಿಮಾದಲ್ಲಿ ನಾವೇನ್ ನೋಡಿಲ್ವೋ ಐವತ್ತಾರನಲ್ಲಿ ಅಂತಾರೆ ಡಿಫ್ರೆಂಟ್ ಕ್ಯಾರೆಕ್ಟರ್ ಬಗ್ಗೆ, ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಅದಕ್ಕೆ ಸರ್ ಸಿನಿಮಾ ಮಾಡೋದು ಒಂದೊಂದು ಸಿನಿಮಾದಲ್ಲಿ ಬೇರೆ ಬೇರೆ ಚೇಂಜ್ ಓವರ್ ಇರಲೇಬೇಕು ಅನ್ನೋದೇ ಒಂದು ಸಿನಿಮಾ ಮಾಡ್ತಾರೆ. ಅದಕ್ಕೋಸ್ಕರ ನೆಕ್ಸ್ಟ್ ಸಿನಿಮಾನು ಬೇರೆ ಥರ ಇರುತ್ತೆ. ಅದಾದಮೇಲೆ ನಮ್ಮ ಪ್ರೇಮ್ ಅಣ್ಣ ಅದು ಬರ್ತಿದೆ, ಪ್ರೇಮ್ ಸರ್ ಡೈರೆಕ್ಷನ್ ಬರ್ತಿದೆ, ಅದು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಒಂದೊಂದು ಸಿನಿಮಾ ಏನಕ್ಕೆ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಇರಲಿ, ಜನಕ್ಕೆ ಬೇರೆ ಬೇರೆ ರೀತಿ ಇಷ್ಟ ಆಗಲಿ ನಾವು ಅನ್ನೋದೇ ಮಾಡೋದು. ಅದಕ್ಕೋಸ್ಕರ ಇದೊಂದು ಒಳ್ಳೆ ಸಿನಿಮಾ, ಬೇರೆ ಕಂಟೆಂಟ್ ಇರೋ ಸಿನಿಮಾ.
ನೀವ್ ಏನ್ ನಿರೀಕ್ಷೆ ಇಟ್ಕೊಂಡು ಬಂದಿದ್ದೀರಿ ಅಂತ ಕಾಟೇರಕ್ಕೆ?
ನಿರೀಕ್ಷೆ ಏನಿಲ್ಲ ಸರ್, ಒಬ್ಬ ಆಡಿಯನ್ಸು ಒಬ್ಬ ಫ್ಯಾನು ಥಿಯೇಟ್ರಲ್ಲಿ ಕೆಳಗಡೆ ಕೂತ್ಕೊಂಡು ಸಿನಿಮಾ ನೋಡ್ತೀನಿ, ಕೈ ಕಟ್ಕೊಂಡು ಕಿರ್ಚೋ ಜಾಗದಲ್ಲಿ ಕಿರ್ಚ್ತೀನಿ, ಶಿಳ್ಳೆ ಹೊಡೆಯೋ ಜಾಗದಲ್ಲಿ ಶಿಳ್ಳೆ ಹೊಡಿತೀನಿ ಸರ್.
ಈಗ ಬುಲೆಟ್ ಪ್ರಕಾಶ್, ನಿಮ್ಮ ತಂದೆಯವರು ಬುಲೆಟ್ ಪ್ರಕಾಶ್ ಅವ್ರು ಇದ್ದಿದ್ರೆ ದರ್ಶನ್ ಅವರು ಫಿಲಮ್ ಅಲ್ಲಿ ಇದ್ದೇ ಇರ್ತಿದ್ರು.
ಹಾಂ,
ನೀವು ಯಾವಾಗ ಆಕ್ಟಿಂಗ್ ಮಾಡೋದು ದರ್ಶನ್ ಅವರು ಫಿಲಮ್ನಲ್ಲಿ?
ಇವಾಗ ಬರ್ತಾ ಆನ್ the way ಕಾರಲ್ಲಿ ಅದನ್ನೇ ನೆನ್ಸ್ಕೊಂಬಂದೆ. ಸ್ವಲ್ಪ ಬೇಜಾರಾಯಿತು. ಯಾಕೆ ಅಂತ ಹೇಳಿದ್ರೆ ಪ್ರತಿ ಸಿನಿಮಾ ಬಾಸ್ ಜೊತೆ ಅವ್ರ ಪಕ್ಕದಲ್ಲಿ ಅಪ್ಪ ನಿಂತಿದ್ರೇ ಅದು ಕಳೆ ಅಂತ ಹೇಳೋರು. ಯಾಕೆ ಅಂತ ಹೇಳಿದ್ರೆ ಆ, ಆ ಒಂದು ಖಡಕ್ಕು, ಅಂದರೆ ಆ ಕ್ಯಾರೆಕ್ಟರ್ಗೆ ಅವರು ಆಪೋಸಿಟ್ಗೆ ಉತ್ತರ ಕೊಡೋದು ಮತ್ತೊಂದಾಗಿರ್ಬೋದು, ಆ ಜಡ್ಜ್ಮೆಂಟು ಜನಕ್ಕೆ ತುಂಬ ಇಷ್ಟ ಆಗುತ್ತೆ. ಅದು ಅದು ತುಂಬ ಮಿಸ್ ಮಾಡಿದೆ. ತೊಂದರೆ ಇಲ್ಲ, ಎಲ್ಲೇ ಇದ್ರೂ ಅವ್ರು ಆಶೀರ್ವಾದ ಮಾಡ್ತಾ ಇರ್ತಾರೆ. ಆ, ಅಂತ ಒಂದು ಆಪರ್ಚುನಿಟಿ ಬಂದರೆ ಡಿ ಬಾಸ್ ಜೊತೆ ನಾನು ಒಂದು ಆ್ಯಕ್ಟ್ ಮಾಡ್ತೀನಿ. ಸ್ಕ್ರೀನಲ್ಲಿ ಎಲ್ಲರೂ ನೋಡಿ ನಾನು ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೇನೆ.